Hi friends, welcome back to my channel. ಇವತ್ತಿನ ವಿಡಿಯೋ ಯಾವುದಂತ ನಿಮಗೆ ಥಂಬ್ನೇಲ್ ನೋಡಿದ ಮೇಲೆ ಗೊತ್ತಾಗಿರ್ತೈತಿ. ಸಿಂಪಲ್ಲಾಗಿ Mysore bonda ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೇನೆ ರೀ.
ಮಾಡಿ ತೋರ್ಸತ್ತೇನೆ ರೀ ನಿಮ್ಗೆ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಚಾನೆಲ್ ಹೊಸಬ್ರಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮೊದಲ ಮೈದಾ ಹಿಟ್ಟು ತೊಗೊಂಡಿನಿ. ನೀವು ಎಷ್ಟು ಮಾಡ್ಕೋತೀರ ಅಷ್ಟು ಮೈದಾ ಹಿಟ್ಟು ತೊಗೊಬೋದು. ನೆಕ್ಸ್ಟ್ ನಿಮ್ಗೆ ರುಚಿಗೆ ತಕ್ಕಷ್ಟೇ ಎಷ್ಟು ಉಪ್ಪು ಬೇಕಷ್ಟೆ ಉಪ್ಪು ಹಾಕೋದ್ರಿ. ಉಪ್ಪು ಹಾಕೊಳತೀನಿ. ನೆಕ್ಸ್ಟ್ ಅಡುಗೆ ಸೋಡಾ. ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ದೆ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ಮೆಣಸಿನ್ಕಾಯಿ ಸಣ್ಣಗೆ ಕಟ್ ಮಾಡ್ಕೊಂಡೇನಿ ರೀ, ಅದು ಹಾಕ್ತೇನೆ ಅದ್ರಾಗ. ಮೊಸರು ಕರ್ಡ್, ಸ್ವಲ್ಪ ಆಯಿಲ್ ಹಾಕೋತೇನೆ ರೀ ಇದ್ರಾಗ, ಅಡುಗೆ ಎಣ್ಣೆ. ಈಗ ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿಬಿಟ್ಟು ಅದನ್ನು ಮಿಕ್ಸರ್ ಮಾಡಿಬಿಟ್ಟು ಇದ್ರಾಗ ಇನ್ನು ಜೀರಿಗೆ ಸ್ವಲ್ಪ ಚೂರು ಚೂರು ಹಾಕ್ತೇನೆ ನೋಡಿರಿ. ಜೀರಿಗೆ ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಂಡು ಒಂದು 15 to 20 minutes ಹಂಗೆ ನೆನೆಹಾಕಿಡ್ತೀನಿ. ನೆಕ್ಸ್ಟ್ ಮಾಡ್ತೀನಿ. ಇದೆ ನೋಡಿರಿ, 15 to 20 minutes ಅದ ನೆನೆಹಾಕಿಬಿಟ್ಟು ಆಮೇಲೆ ಮೈಸೂರು ಬಜ್ಜಿ ಮಾಡೋದ್ರಿ. ಮಾಡುವಾಗ ಮತ್ತೆ ತೋರಿಸ್ತೇನೆ ರೀ ನಿಮ್ಗೆ. ಈಗ 20 ನಿಮಿಷ ಆಗೈತೆ ನೋಡಿರಿ. ಈಗ ಬಜ್ಜಿ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ.